ಇದು ಇಂಟ್ರೆಸ್ಟ್ ಬರಲ್ಲ ನೀರ್ ಬಿಟ್ಟಂಗೆ. ಕೆರೆಲೆ ಬಿಟ್ರೇನೆ ಅದು ಮ್ಯಾಟ್ರು.
ಈ ಸ ನೀರು ಬಿಡೋ ಸುದ್ದಿ ಇಲ್ಲ ಗಣಪತಿ. ಅದಕ್ಕೆ ಊರು ಊರು ಬೆಸ್ಟ್ ಕಿಸಾನ್.
ಹಾ, ಆ ಗಣಪತಿ ಬಿಡೋದ ಮೇಲೆ ಬಿಸಾಕದಷ್ಟೇ ಅಣ್ಣ. ಅಲ್ಲೋಡಿಗೆ ತೆಗಿತಾನೆ ಇರೋ ಒಂದು ಗಾಡಿ ನಿಲ್ಸ ಅಲ್ಲಿ ನೋಡ್ತಿರೋದು ಒಂದು ಸೇರ್ಬೇಕು.
ಬಾಲ್ ಪ್ರ ಹಾ ಹೋಗೋಣ ಬಾಲ್ಗೆ ಸ್ನೇಹಿತರೆ ಬಾ.
ಗಾಡಿ
ಕಡ್ಲೆ ಊರಿಗೆ ಕೊಡ್ತಾರೆ ಈಸ್ಕೊಂಡ್ ನಮ್ಮ.
ಊಟ ಮಾಡಿದ್ರೆ ಪರವಾಗಿಲ್ಲಪ್ಪ. ನೋಡ ಹೆಂಗಿರ್ತದ.
ಈಗ ಹಿಡ್ದು ಹಿಡ್ದು ಒಳಗಡೆ ಹಾಕ್ಬಿಡ್ತಾರೆ ಕಿಸಾನ್.
ಆ ಕಳಿಸ್ತಾರೆ ಅದೇ ನೀ ಹೇಳ್ದಂಗೆ ಒಂದು ಎರಡು ಮೂರು ಅಂತ.
ಅದು ತುಂಬ್ಕೊಂಡು ಅಡಿಗೆ ಕಳಿಸ್ತಾರೆ. ಹಾ, ಇವ್ರು ಟಮಟೆಯವರೆಲ್ಲ ಬಂದಾರೆ ಕಿಸಾನ್. ಹಾ
ಅದು ಗಣಪತಿ ಅದ್ರೊಳಗೆ ನೀರ್ ಹಾಕ್ಬಿಡೋದು, ಇದ್ರೊಳಗೆ ಬಿಡಲ್ವಾ ಹಾಗಾದ್ರಣ?
ಆಹಾ, ಪಾಪ ಈ ಸಲ ಎಲ್ಲಾರ್ದು ಆಸೆ ನಿರಾಸೆ.
ಏನ್ ಚೆನ್ನಾಗಿ ಬಿಡ್ತಾವ ಪೊಲೀಸರಲ್ಲಪ್ಪ,
ಹಾ, ಅವರೆಲ್ಲ ಉಂಟಪ್ಪ.
ಕೆರೆಯಲ್ಲಿ ನಿಂತಾರಲ್ಲ ಅಣ್ಣ. ಏನ್ ಏನಕ್ಕೆ ಇವ್ರು ಹಿಂಗ್ ಮಾಡ್ತಿರೋದಣ್ಣ?
ಕೆಲ್ಲ ಕೆರೆ ಗಲೀಜಾಗತ್ತೆ ಅಂತ
ಮತ್ತೆ ಅದೇನ ಅಷ್ಟೊಂದು ಗಲೀಜಿಲ್ವಾ ನೋಡು.
ಅವೆಲ್ಲ ತಚ್ಚಿಲ್ಲ, ಹೂಳು ಎತ್ತಿಲ್ಲ, ನೀರ್ ಬೇರೆ ಕಮ್ಮಿ ಇದೆ, ಗಲೀಜಾಗತ್ತೆ ಅನ್ನೋ ಲೆಕ್ಕಾಚಾರ ಹಂಗ್ ಮಾಡೋರು. ಓ ಮತ್ತಪ್ಪನ ಕಡ್ಡಿಗಳು ನೋಡು ಕಿಸಾನ್, ಹುಡುಗರು ಸೆಲೆಬ್ರೇಷನ್ ನೋಡೋ. ನಾವೆಲ್ಲ ಕಿಸಾನ್ ಹ್ಮ್ ಅಲ್ಲೇ ಬಿಡಿಸ್ತಾರೆ.
ಅಲ್ಲಿ
ಆ ಕಡೆ ತಲೆ ಕೊಡೋದು, ಆ ಕಡೆ ಇಳಿದು ಬರ್ತಾ ಇರೋದು. ಹಾ ಬನ್ನಿ, ಆಮೇಲೆ ಬರೋಣ ಬನ್ನಿ.
ಇರಿ ಇರಿ ಎದಾಗ ಹೋಗೋಣ ನೋಡ್ಬಿಡೋದು.
ಅಲ್ಲಿ ಎದಾಗ ಅಲ್ಲಿ ಬಂತೆ ಯಾಕೆ ಯತ್ನ ಮಾಡ್ತೀರಾ? ಬರ್ರಿ, ಭಯ ಪಡಬೇಡಿ ಬರ್ರಿ.
ಪುಡ ಇಲ್ಲ ಕಣ, ಸಿ ಬಿಡಿ ಸೇದಲ್ಲ.
ಅಣ್ಣ ಬೇಡ, ಆಯ್ತು.
ಗಣೇಶನ್ ಇಲ್ಗಡೆ ಬಿಡ್ತಾರಲ್ಲ ಈ ಸಲ.
ಹೋದ ವರ್ಷನೇ ಪರವಾಗಿರ್ಲಿಲ್ಲ.
ಗಣಪತಿ ಈ ಸಲ ಇದ್ರೊಳಗಡೆ ತುಮ್ಕ ನಡ್ಕೆ ಕರ್ಕೊಂಡು ಹೋಯ್ತಾ ಇರ್ತಾರೆ ಅದ್ನ. ಚಿಕ್ಕ ಚಿಕ್ಕದಲ್ಲ, ದೊಡ್ಡವ ಅದ್ರೊಳಗಡೆಗೆ. ಫ್ರೆಂಡ್ಸ್, ಈ ಸಲ ಗಣಪತಿ ಬಿಡ್ತಾರ ಸೀನ್ಗಳು ನೋಡಿ ಹೆಂಗಿದೆ.
ನಿಮ್ ಗಣೇಶ ಇಲ್ಲ.
ಇದು ಅಲ್ಲ,
ಒಟ್ಟಾಯ್ತು.
ಬಿಡು, ಕೊಡ್ತಾ ಇದ್ದಿತ್ತು.
ಕಾಸು ಆಯ್ತು.
ಮಕ್ಕಡೆ ಮಲಿಕ ಬಿಡೈತೆ.
ಈ ಸಲ ಇಲ್ಲೇ ಒಳಗಡೆ ಇಲ್ಲ,
ಯಾಕೆ ಅಂತ
ಗಲೀಜಾಗತ್ತೆ ಅಂತೇನೋ.
ಇಲ್ಲ, ದೊಡ್ಡ ದೊಡ್ಡ ಗಣೇಶ ಹೊಡೆದಂತೆ ಇಲ್ಲಿ ಮೂರ್ ಅಡಿ ಮಾತ್ರ.
ಶಬಾಷ್, ಹಂಗಾರೆ ಇನ್ನೂ ಸೂಪರ್. ಅಲ್ಲ ಗೇಟ್ ಫುಲ್ ಮಾಡ್ಬಿಟ್ಟವ್ರಲ್ಲ ಮತ್ತೆ.
ಆ ಕಡೆ ಇಲ್ಲ.
ಫ್ರೆಂಡ್ಸ್, ಇದು ಗಣಪತಿ ಬಿಡ್ತಾರ ಕಾರ್ಯಕ್ರಮ. ಈ ಸಲ ಗಣಪತಿನೆಲ್ಲ ನೋಡಿ ಹೆಂಗಾಗ್ತಿದಾರೆ ಲಾರಿ ಒಳಗಡೆ ಈ ಸಲ ಬಿಡ್ತಿರೋದು. ಕೆರೆ ಇಷ್ಟು ದೊಡ್ಡ ಕೆರೆ ಇದೆ, ಕೆರೆ ಒಳಗಡೆ ಗಣಪತಿ ಬಿಡ್ತಲ್ಲ ಈ ಸಲ. ಲಾರಿ ಒಳಗಡೆ ತುಂಬ್ತಾ ಇದ್ರು ಈ ಸಲ. ಈ ಲಾರಿ ತುಂಬ್ಕೊಂಡಟ್ಟಿಗೆ ನೆಕ್ಸ್ಟ್ ಇನ್ನೊಂದಷ್ಟು ಲಾರಿ ರೆಡಿ ಆಗಿ ಆ ಲಾರಿಯಲ್ಲಿ ಕರ್ಕೊಂಡು ಹೋಯ್ತಾರ.
ಯಾವ ಸರ್? ಏನಂತಾರ?
ಅದೇ ಎಲ್ಲ ಚಿಕ್ಕ ಚಿಕ್ಕವೆಲ್ಲ ದೊಡ್ಡವಿಲ್ಲಿ ಬಿಡ್ತಾರಂತ. ಒಂದು ಎರಡು ಮೂರು ನಾಲ್ಕು.
ಉಳ್ಳಾಳ್ಕೆರೆ.
ಓ, ಈ ಸಲ ದೊಡ್ಡ ಗಣಪತಿ ಇಲ್ಲಿ ಇಲ್ಲ ಸರ್ ಹಂಗಾರೆ.
ಎರಡಡಿ ಅಷ್ಟೇ.
ಬಿಸ್ಕೋಲ್ವಣ ಗಣೇಶನ
ದೊಡ್ಡ ಗಣಪತಿ ಚಿಕ್ಕ ಮಾತ್ರ ಇಲ್ಲಿ.
ಬಿಸ್ಕೋತಾನೆ ಬಿಡ್ಸ್ಕೋತೀರ?
ಹಾ ಬಿಡಿಸ್ಕೋತಾರ. ಮೂರು ಮೂರಡಿ ಗಂಟೆ ಬಿಡ್ತಾರಂತೆ ಇಲ್ಲಿ, ಎರಡಡಿ ಗಂಟ.
ಗಣೇಶನ ಬಿಡ್ತಾರ ನೀವು? ಎರಡಡಿ ಎರಡಡಿ ಮೂರಡಿ.
ಉಲ್ಲಾಳ್ ಕೆರೆ.
ಉಳ್ಳಾಳು ಉಳ್ಳಾಳ್ಕೆರೆ ಅಲ್ಲಿ ಬಿಡ್ತಾರ, ಮಾಡಿರ್ತಾರ.
ದೊಡ್ಡ ಗಣಪತಿ ಇಲ್ಲಿ ಬಿಡಲ್ಲ. ದೊಡ್ಡ ಗಣಪತಿ ಲಾರಿ ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಅಲ್ಲಿ ಬಿಡೋದು.
ಅಲ್ಲೇ
ಇಲ್ಲೆಲ್ಲ ಬರೀ ಚಿಕ್ಕ ಗಣಪತಿ, ಎರಡು ಅಡಿ ಮೇಲೆ ಎರಡು ಅಡಿ ಅಷ್ಟೇ ಅಂತೆ.
ಅಷ್ಟೇ ರೆಡಿ.
ಹಾ, ಎರಡು ಅಡಿ ಮೇಲ್ಗಡೆ ಅಲ್ಲಿ ಬಾ ಹೋಣ. ಉಲ್ಲಾಳ್ ಉಲ್ಲಾಳ್
ಬರ್ತೀನಣ್ಣ.
ಫ್ರೆಂಡ್ಸ್ ಬಾಯ್, ನಿಮ್ಗೆ ತೋರಿಸ್ತೀನಿ ನೋಡಿ, ಇನ್ನ ದೊಡ್ಡ ದೊಡ್ಡ ಕೆರೆ ತೋರಿಸ್ತೀನಿ. ವಿಭಿನ್ನವಾದ ಗಣಪತಿಗಳು ಬಿಡ್ತಾರೆ ಇನ್ಮೇಲೆ ಎಲ್ಲ. ಅದ್ದೂರಿಯಾಗಿರೋ ಗಣಪತಿ ನೋಡೋರಿ ಬಿಡೋದ್ನೆಲ್ಲ ಬನ್ನಿ. ಇನ್ನೊಂದ್ ಹತ್ತು ನಿಮಿಷ ತಿರುಗಿ ಲೈವ್ ಬರ್ತೀನಿ ನೋಡೋರಂತ.
ಅಲ್ಲೇ.
ನೋಡಿ ನೋಡಿ ಈಸ ಗಣಪತಿ ನೋಡಿ ಈಸ.
ಓ, ಹಾಗಾದ್ರೆ ಇಲ್ಲಿ ಎರಡು ಇದ್ರದ್ದು ಅಷ್ಟೇ.
ಹ್ಮ್.